ನಮಸ್ತೆ ಗೆಳೆಯರೇ, welcome to believer trader. ನಾಳೆ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿನ Nifty, bank Nifty, fin Nifty, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಜೊತೆಗೆ ಜೊತೆಗೆ ಸೆನ್ಸೆಕ್ಸ್ ಕೂಡ ಡಿಸ್ಕಷನ್ ಮಾಡೋಣ, ಏನ್ ನಡೀತಾ ಇದೆ ಅಂತೇಳಿ. And first of all first ಏನು ಗೊತ್ತಾಗ್ಬೇಕಪ್ಪ ಅಂದ್ರೆ ನಿಫ್ಟಿ ಎಕ್ಸ್ಪೈರಿ ಇನ್ಮೇಲೆ ಮಂಗಳವಾರ ಇರೋದ್ರಿಂದ ಸಡನ್ಲಿ ಮಾರ್ಕೆಟ್ನಲ್ಲಿ ಆಪ್ಷನ್ಸ್ ಡಿಕೆ ಹೆವಿ ಇರುತ್ತೆ. ಯಾರು ನೀವು ಓಕೆ ವೀಕೆಂಡ್ ಅಲ್ಲಿ ಕ್ಯಾರಿ ಮಾಡಿರ್ತಿರಲ್ಲ, ಯೂಶಲಿ ತೀಟಾ ಡಿಕೆನ ಜಾಸ್ತಿ ಅನುಭವಿಸ್ತೀರಿ, ನೋಡ್ಕೋತೀರಿ. Only one day to go expiry from tomorrow. Okay, so start ಮಾಡೋಣ ನಿಫ್ಟಿ ಒಳಗಡೆ ಅನಾಲಿಸಿಸ್ ನ. First of all first weekly switch ಮಾಡ್ತೀರಿ. ಒಂದು ವಾರದ ಪರ್ಸ್ಪೆಕ್ಟಿವ್ ನೋಡಿದ್ರೆ ಮಾರ್ಕೆಟ್ ಲೈಟ್ ಆಗಿ ಪಾಸಿಟಿವ್ ಟರ್ನ್ ಆಗ್ಲಿಕ್ಕೆ ಪ್ರಯತ್ನ ಪಟ್ಟದಂಗಂತೂ ಕಾಣ್ತಾ ಇದೆ. But one of the common line ಅಂತೂ ಗೊತ್ತಾಗತ್ತೆ, ಟ್ವೆಂಟಿ ಫೋರ್ ನೈನ್ ಸೆವೆಂಟಿ ಹತ್ರ ಹತ್ರ ಅಥವಾ ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಒಂದು ಮೇಜರ್ ರಿಜೆಕ್ಷನ್ ಇದೆ. ಅದನ್ನ ಮಾರ್ಕೆಟ್ ಎರಡು ವಾರ ಆಯ್ತು ದಾಟ್ಕೊಳ್ತಾ ಇಲ್ಲ ಅಂಡ್ ಕ್ಲೋಸ್ ಕೂಡ ಕೊಡ್ತಾ ಇಲ್ಲ. ಎರಡು ವಾರ ಅಂದ್ರೆ ನೋಡ್ಕೊಳ್ತಾ ಸರ್, ಇದು ಅಂಡ್ ಇದು ಅಂಡ್ ಇದು ಮೂರನೇ ವಾರ ಮಾರ್ಕೆಟ್ ದಾಟ್ಕೊಂಡಿಲ್ಲ. ಇಪ್ಪತ್ತೈದು ಸಾವಿರ ಲೇಬಲ್ ಇದನ್ನ ದಾಟ್ಕೊಂಡಿಲ್ಲ ಅಂದ್ರೆ ಸೈಕಾಲಜಿಕಲ್ ನಂಬರ್ ಇದ್ದು ಅಂಡ್ ಅದ್ರ ಜೊತೆಗೆ ಮೇಜರ್ ಸೆಲ್ಲರ್ಸ್ ಅಂತೂ ಇಲ್ಲೇ ಇದ್ದಾರೆ ಅಂತ ಅರ್ಥ ಆಗ್ತದೆ. ಒಂದು ವೀಕ್ಲಿ ಆಂಗಲ್ ಇದೊಂದು ಗೊತ್ತಾದ್ಮೇಲೆ ಸಪೋರ್ಟ್ ಆಂಗಲ್ ಇಂದ ನೋಡಿದ್ರೆ much common line is twenty four four hundred level ಆಗಿದೆ. ಬಾಟಮ್ ಅಲ್ಲಿ ಮೇಜರ್ ಸಪೋರ್ಟ್ ಆಗಿದೆ. ಮಾರ್ಕೆಟ್ ಇದೇ ಎರಡು ಝೋನ್ ಅಲ್ಲಿ ಇದೆ. ನಿಮ್ಗೆ ಈಸಿಲಿ ಗೊತ್ತಾಗೋ ಕೆಲಸ ಇಷ್ಟಿದೆ. ನೆಕ್ಸ್ಟ್ ಡೇ ಆಂಗಲ್ ಸ್ವಿಚ್ ಮಾಡ್ತೀರಿ. ಡೇ ಆಂಗಲ್ ಇಂದ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡುತ್ತೆ? ಸೊ ಡೇ ಆಂಗಲ್ ಇಂದ ಸ್ವಿಚ್ ಮಾಡಿದ್ರೆ ಹೌದು, ಮಾರ್ಕೆಟ್ ನಲ್ಲಿ twenty four thousand four hundred level ಅದಲ್ಲ, ಅದ್ರ ಹತ್ರ ಹತ್ರ ಒಂದು ಲೈಟ್ ಆಗಿ ಫ್ರಂಟ್ ಲೈನ್ ಡ್ರಾ ಮಾಡ್ಬೋದು. ಇನ್ ಕೇಸ್ ಈ ಟ್ರೆಂಡ್ ಲೈನ್ ನ ಮಾರ್ಕೆಟ್ ಫೇಲ್ ಮಾಡಿದ್ರೆ ಈ ವಾರ ಕೆಳಗಡೆ ಬರುವ ಸಾಧ್ಯತೆ ಇದೆ. ಅದು ಕೂಡ ಇಪ್ಪತ್ನಾಲ್ಕು ಸಾವಿರ ಆಸ ನಿಮ್ಮ ಟಾರ್ಗೆಟ್ ಆಗತ್ತೆ. This the most easiest and free way ಆಗತ್ತೆ ಈ ವಾರದ ಒಳಗಡೆ ಮಾರ್ಕೆಟ್ ಏನಾದ್ರೂ ಟ್ರೆಂಡ್ ಲೈನ್ ನ ಬ್ರೇಕ್ ಡೌನ್ ಮಾಡಿದರೆ. ವೆರಾಸ್ ಮಾರ್ಕೆಟ್ ನಲ್ಲಿ ಇನ್ನೂ ಒಂದು ವೇ ಇದೆ, ಇಪ್ಪತ್ತೈದು ಸಾವಿರದ ಲೆವೆಲ್ ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ಅದು ನಿಮಗೊಂದು ಫ್ರೀ ವೇ ಆಗ್ಬಹುದು. ಯಾಕೆ ಈ ರೀತಿ ಥಿಂಕ್ ಮಾಡ್ತೀರಂದ್ರೆ ಎರಡು ಆಂಗಲ್ ಇಂದ ನಿಮಗೊಂದು ಟ್ರೆಂಡ್ ಲೈನ್ ಗಳನ್ನ ಡ್ರಾ ಮಾಡ್ತೀನಿ. ನೋಡ್ಕೊಳ್ತೀರಿ, ಪ್ಯಾರಲ್ ಚಾನಲ್ ಒಂದು ಎರಡು ಮೂರು. Okay, much common parallel channel ಆಗುತ್ತೆ, ಟ್ರೆಂಡ್ ಲೈನ್ ತರ ಡ್ರಾ ಮಾಡ್ಕೋಬಹುದು. ಓಕೆ, ಅಂಡ್ ಕೆಳಗಡೆ ಕೂಡ ಒಂದು ಪ್ಯಾರಲ್ ಚಾನಲ್ ಡ್ರಾ ಮಾಡ್ಕೋಬಹುದು. ಹೌದಾ? Correct, super. ವೆರಾಸ್ ಮಾರ್ಕೆಟ್ ನಲ್ಲಿ ಈಸಿ ಅಂಡ್ ಬೆಸ್ಟ್ ಮೊಮೆಂಟಮ್ ಇಲ್ಲಿ ಕಾಣ್ತಾ ಇದೆ, ಇಪ್ಪತ್ತೈದು ಸಾವಿರ ಐದ್ನೂರನು ಕಾಣಬಹುದು ನೀವು. ಇಲ್ಲಿ ಮಾರ್ಕೆಟ್ ಇಪ್ಪತ್ನಾಲ್ಕು ಸಾವಿರ ಲೆವೆಲ್ ಕೂಡ ಕಾಣಬಹುದು. ಸೊ ಅದನ್ನ ಬಿಟ್ರೆ ಟ್ರೇಡ್ಗಳು ಸಿಗೋದಿಲ್ವಾ? ಸಿಗತ್ತೆ. ಸ್ವಿಚ್ ಟು ಒನ್ ಅವರ್ ನಾವು. ಸೊ ಒನ್ ಅವರ್ ಸ್ವಿಚ್ ಮಾಡ್ತೀವಿ ಅಂಡ್ ಪ್ರೈಸ್ ಆಕ್ಷನ್ ಲೇಬಲ್ಸ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಮಚ್ ಇಂಪಾರ್ಟೆಂಟ್ ಲೈನ್ here ಇದು ಯಾವ್ದಪ್ಪ? ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಐವತ್ತರ ಲೆವೆಲ್. ಓಕೆ, ಮೊನ್ನೆ ಮಾರ್ಕೆಟ್ ಏನಾಗಿತ್ತು ಸರ್? ಇದೇ ಜಾಗದಲ್ಲಿ ಬಂದು ಸ್ಟಕ್ ಆಗಿ ಗ್ಯಾಪ್ ಅಪ್ ಆದ ಅಂಡ್ ಅದನ್ನ ಫೇಲ್ ಮಾಡ್ದ, ಮತ್ತೆ ಫೇಲ್ ಮಾಡ್ದ, ಮತ್ತೆ ಹೋಲ್ಡ್ ಮಾಡ್ದಾನೆ. ಅಂದ್ರೆ ಈ ಜಾಗದಲ್ಲಿ ಏನೋ ವ್ಯಾಲ್ಯೂ ಕ್ರಿಯೇಟ್ ಆಗ್ತಾ ಇದೆ. ಸೊ ಎಕ್ಸ್ಪ್ಯಾಂಗ್ ಎಕ್ಸಾಕ್ಟ್ಲಿ ನಾವು ಎಕ್ಸ್ಪೆಕ್ಟೇಷನ್ ಏನ್ ಮಾಡ್ತಿದೀವಿ ಅಂದ್ರೆ ಮಾರ್ಕೆಟ್ ನಲ್ಲಿ ಇದರ ಲೆವೆಲ್ಗಳ ಮೇಲೆ ಹೋಲ್ಡ್ ಮಾಡ್ತಾ ಇದ್ರೆ ಗೋ ಹೈ ಅಥವಾ ಫೇಲ್ ಆದ್ರೆ ಗೋ ಡೌನ್ ಅನ್ನೋ ಸ್ಟ್ರಕ್ಚರ್ ಈಸಿ ಇದೆ. ಓಕೆ, ಇದನ್ನ ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಬರ್ತೀನಿ. ಇದೇ ರೀತಿ ನೀವು ಮಲ್ಟಿ ಟೈಮ್ ಫ್ರೇಮ್ ಅನಾಲಿಸಿಸ್ ಮಾಡಿದ್ರೆ ಚಂದ ಇರುತ್ತೆ. ಸೊ ಇದನ್ನು ಕೂಡ ಪ್ಯಾರಲ್ ಚಾನಲ್ ಆಂಗಲ್ ಇಂದ ಚೆಕ್ ಮಾಡ್ತೀನಿ. Look at here, this is a trend line rejection ಅಂತ ತಿಳ್ಕೊತೀವಿ. ಓಕೆ, ಮಾರ್ಕೆಟ್ ನಿಮ್ಗೆ ಲೈಕ್ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೈದು ಹೆಂಗಿದ್ರು ಗಿಫ್ಟ್ ನಿಫ್ಟಿ ನಿಮಗೆ ಫ್ಲಾಟ್ ಆಗಿ ಕ್ಲೋಸ್ ಇಂದ ಕಾಣ್ತಾ ಇದೆ. ಓಕೆ, ಶುಕ್ರವಾರ ಕಂಪೇರ್ ಮಾಡಿದ್ರೆ ಏಳ್ನೂರ ಎಪ್ಪತ್ತೈದು ಏಳ್ನೂರ ಎಂಬತ್ತು ಈ ರೀತಿ ಓಪನ್ ಆಗಿದೆ, ಹೈಯರ್ ಲೋ ಕಾಣ್ತಾ ಇದೆ. Yes, you have a target about twenty four eight fifty. ಅದನ್ನ ದಾಟ್ಕೊಂಡ್ರೆ twenty four nine fifty or twenty five thousand ultimate target ಗಳಾಗತ್ತೆ T three, T two and T one ಅಂತ ಹೇಳಿ. ಓಕೆ, ವೆರಸ್ ಮಾರ್ಕೆಟ್ ಇಲ್ಲೆಲ್ಲ ಓಪನ್ ಆಗ್ಬಿಟ್ಟು ಫೇಲ್ ಆಗಿದಪ್ಪ. ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ಕೆಳಗಡೆ ಟ್ರೇಡ್ ಆಗ್ತಾ ಇದೆ ಅಂಡ್ ನಿಮಗೆ ಲೋವರ್ ಹೈ ಕೂಡ ಕಾಣ್ತಾ ಇದ್ರೆ. ಸೊ ಮೊನ್ನೆ low that is twenty four six twenty and ಅದನ್ನು ಫೇಲ್ ಆದ್ರೆ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ವರೆಗೂ ಬರುತ್ತೆ. ಸೈಕಾಲಜಿಕಲ್ ನಂಬರ್ ಅಟ್ರಾಕ್ಷನ್ ಹೆಂಗಿದ್ರು ಮಂಗಳವಾರ ಎಕ್ಸ್ಪೈರ್ ಇದೆ, ಇಲ್ಲಿವರೆಗೂ ಮಾರ್ಕೆಟ್ ಹೋಗ್ಬೋದು ಅಂತ ಹೇಳಿ ನೀವು ಪೊಸಿಷನ್ಸ್ ಮಾಡ್ಕೋಬಹುದು. ಓಕೆ, ಬಟ್ ಈಗ ಯು ಎಸ್ ಮತ್ತೆ ಆ ಟ್ರಂಪ್ ಜೊತೆ ಮತ್ತೆ ಮೋದಿ ಜೊತೆ ಇರುವ ಸಂಬಂಧದ ಬಗ್ಗೆ ಲೈಕ್ ಫ್ರೆಂಡ್ ಇದಾನೆ, ಹಂಗಿದಾನೆ, ನಮ್ದು ಯಾವ್ದು ರಿಲೇಷನ್ಸ್ ಆ ರೀತಿಲಿ ಈ ರೀತಿಯಲ್ಲಿ ಮಾತಾಡ್ಕೋತಿದ್ದಾನಲ್ಲ. ಸೊ ಈ ಸಿಚುಯೇಷನ್ ನ ಮಾರ್ಕೆಟ್ ಎನ್ಕ್ಯಾಶ್ ಮಾಡ್ಕೊಂಡ್ಬಿಟ್ಟು ಪಾಸಿಟಿವ್ ಗ್ಯಾಪ್ ಅಪ್ ಓಪನ್ ಮಾಡ್ದ ಅಂತ ತಿಳ್ಕೊಳ್ಳೋಣ. ಸೊ ಅವಾಗ ಮೋರ್ ಕಾಮನ್ ಲೈನ್ ರಿಜೆಕ್ಷನ್ ಆಗಿದ್ದು ಯಾವ್ದಪ್ಪ? ಟ್ವೆಂಟಿ ಫೋರ್ ಏಟ್ ಫಿಫ್ಟಿ. ಹೌದಾ? ನೋಡ್ಕೊಳ್ತೀರಿ, ಮಾರ್ಕೆಟ್ ಇಲ್ಲಿಂದನ ಫೇಲ್ ಆಗಿದ್ದು. ಮೊನ್ನೆ ನಾವು ಇಲ್ಲಿ ಲೈವ್ ಟ್ರೇಡ್ ಮಾಡ್ತಾ ಇದ್ವಿ, ಈ ಜಾಗದಲ್ಲಿ ರಿಜೆಕ್ಷನ್ ಕೂಡ ಗ್ಯಾಪ್ ಅಪ್ ಆಗಿಂದ ಇಲ್ಲೇ ಆಗಿದೆ. ಸೊ ವಾಪಸ್ ಮಾರ್ಕೆಟ್ ಈ ರೀತಿ ಗ್ಯಾಪ್ ಅಪ್ ಆಗಿ twenty four eight fifty open ಆಗಿದಪ್ಪ, ಒಂದ್ ಹಂಡ್ರೆಡ್ ಪಾಯಿಂಟ್ ಗ್ಯಾಪ್ ಅಪ್ ಆಯ್ತಪ್ಪ. ಸೊ ಆಗಿ ಮಾರ್ಕೆಟ್ ಏನಾದ್ರೂ ಲೋವರ್ ಹೈ ಮಾಡ್ಕೊಂಡ್ರೆ ಇದೇ ಸ್ಟೋರಿ ಮತ್ತೆ ರಿಪೀಟ್ ಆಗತ್ತೆ twenty four seven fifty. But market reversal angle ನ ಥಿಂಕ್ ಮಾಡಿದ್ರಿ ಟ್ವೆಂಟಿ ಫೋರ್ ಏಟ್ ಫಿಫ್ಟಿ ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡಿದ ನಿಜ ಆದ್ರೆ ರಿವರ್ಸ್ ಇದೆ, ಟ್ವೆಂಟಿ ಫೈವ್ ತೌಸಂಡ್ ನೀವು ಕಾಣ್ತೀರಿ ಅನ್ನೋ ಸ್ಥಿತಿ ಇದೆ. Be careful here. So ಇದಾಯ್ತು ಗ್ಯಾಪ್ ಅಪ್ ಜೊತೆ ಜೊತೆ ಗ್ಯಾಪ್ ಡೌನ್ ಕೂಡ ನೋಡ್ಕೊಳ್ಳಿ. ಮೊನ್ನೆ ಲೋ ಲೆವೆಲ್ ನ ನಾನು ಸಪೋರ್ಟ್ ಅಂತ ಡ್ರಾ ಮಾಡ್ತೀನಿ. ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ ಅಂತ ಟ್ವೆಂಟಿ ಫೋರ್ ಸಿಕ್ಸ್ ಟ್ವೆಂಟಿ ಹತ್ರ ಓಪನ್ ಆಗಿದೆ, ಸಪೋರ್ಟ್ ಇದೆ, ಸಪೋರ್ಟ್ ಇದೆ. ವಾಪಸ್ ಮತ್ತೊಮ್ಮೆ ಹೋಲ್ಡ್ ಮಾಡೋ ಪ್ರಯತ್ನ ಆಗ್ಬೋದು. ಈ ಟ್ರೆಂಡ್ ಲೈನ್ ವರೆಗೂ ಟಾರ್ಗೆಟ್ ಕ್ರಿಯೇಟ್ ಮಾಡ್ಕೋಬಹುದು twenty four seven hundred. But twenty four six twenty five ನ ಮಾರ್ಕೆಟ್ ಫೇಲ್ ಆದ್ರೆ twenty four five hundred is highly possible ಇದೆ. Okay, let us go to option chain here. Option chain ನೋಡ್ಕೊಂಡ್ರೆ ಏನ್ ಗೊತ್ತಾಗತ್ತೆ? ಓಪನ್ ಇಂಟ್ರೆಸ್ಟ್ ಹೆವಿ ಎಲ್ಲಿದೆ? ಟ್ವೆಂಟಿ ಫೋರ್ ಸೆವೆನ್ ಅಲ್ಲಿ ಎಂಬತ್ತೇಳು ಲಕ್ಷ, very nice. Whereas twenty four eight ನಲ್ಲಿ ನೂರ ಇಪ್ಪತ್ನಾಲ್ಕು ಲಕ್ಷ. So twenty four eight hundred is a psychological number ಇರೋದ್ರಿಂದ ಟೆಕ್ನಿಕಲ್ ಮೇಜರ್ ಓಪನ್ ಇಂಟ್ರೆಸ್ಟ್ ಇದೆ.
ಅಂಡ್ ಮಾರ್ಕೆಟ್ ನಾಳೆ ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿ ಅಥವಾ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಮೇಲೆ ಹೋಲ್ಡ್ ಮಾಡ್ತಾ ಇದ್ರೆ it can switch to twenty four nine hundred and twenty five thousand. Next highest open interest ಲೆವೆಲ್ಗಳು ನಮ್ಮ ಟಾರ್ಗೆಟ್ಗಳಾಗತ್ತೆ ಅಲ್ಟಿಮೇಟ್. ವೆರಸ್ ಕೆಳಗಡೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಕೆಳಗಡೆ ಹೋಗ್ತಾನಪ್ಪ, ಟೆಕ್ನಿಕಲ್ ಬ್ರೇಕ್ ಡೌನ್, ಅದ್ರ ಜೊತೆಗೆ ಪ್ರತಿ level twenty four six hundred ಕೂಡ ಹೆವಿ ಓಪನ್ ಇಂಟ್ರೆಸ್ಟ್ ಇದೆ ಅಂಡ್ ಅಲ್ಲಿ ಟೆಕ್ನಿಕಲ್ ಸಪೋರ್ಟ್ ಇದೆ. ನಾವು ಬ್ಯಾಕ್ ಗ್ರೌಂಡ್ ಅಲ್ಲಿ ಮಾರ್ಕ್ ಕೂಡ ಮಾಡಿದೀವಿ. And twenty four five hundred ಅಂತೂ ಆಬ್ವಿಯಸ್ಲಿ ಮೇಜರ್ ಲೆವೆಲ್ ಇರೋದ್ರಿಂದ ಅಲ್ಲಿವರೆಗೂ ಮಾರ್ಕೆಟ್ ಹೋಗಬಹುದು, provided market twenty four six hundred fail ಆದ್ರೆ. ಸೊ ಈ ರೀತಿ ನಾವು ನಿಫ್ಟಿನ ನೀಟಾಗಿ ಅನಾಲಿಸಿಸ್ ಮಾಡಿದೀವಿ. Let us go to Sensex here. Sensex ಕೂಡ ಸೇಮ್ ಟು ಸೇಮ್ ನಿಫ್ಟಿ ತರನೇ ಕಾಣುತ್ತೆ. ಅದನ್ನು ಕೂಡ ನಾವು ಡ್ರಾಯಿಂಗ್ ಮಾಡೋಣ. ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. So switch to one hour ನಾವು. ಸೊ ಒನ್ ಅವರ್ ಆಂಗಲ್ ಇಂದ ಡ್ರಾ ಮಾಡಿದೀನಿ ಈಗ ಇಂಪಾರ್ಟೆಂಟ್ ಲೆವೆಲ್ಗಳನ್ನ. Okay, so trend line draw ಮಾಡಿದೆ. Okay, and important level supports ಕೂಡ ಜೊತೆಗೆ ಟ್ರೆಂಡ್ ಲೈನ್ ಜೊತೆಗೆ ರೆಸಿಸ್ಟೆನ್ಸ್ ಲೆವೆಲ್ ಡ್ರಾ ಮಾಡಿದೀನಿ. ಅಂಡ್ ಇನ್ನೂ ಒಂದು ಲೆವೆಲ್ ನ ಡ್ರಾ ಮಾಡೋದಿದೆ. Switch to fifteen minutes ನಾವು. ಸೊ ಅದನ್ನ ಸ್ವಿಚ್ ಮಾಡಿದ್ರೆ ಜಸ್ಟ್ ಲೈಕ್ ನಿಫ್ಟಿ ಯಾವುದೇ ರೀತಿ ಚೇಂಜ್ ಇಲ್ಲ. ಟ್ರೆಂಡ್ ಲೈನ್ ರಿಜೆಕ್ಷನ್ಸ್ ಇದೆ. ಎಸ್, ರೇಂಜ್ ಎಲ್ಲಿದೆ? ಒಂಬತ್ತು ಸಾವಿರದ ಎಂಟುನೂರಿಂದ ಎಂಬತ್ ಸಾವಿರದ ಐದ್ನೂರು ಒಳಗಡೆ ಇದೆ. ಬಟ್ ವೇರಾಸ್ ಎಂಬತ್ ಸಾವಿರದ ಎಂಟುನೂರು ಮೇಲೆಗಡೆ ಹೋದ್ರೆ ಎಂಬತ್ತೊಂದು ಸಾವಿರ ಲೆವೆಲ್. ಓಕೆ, ಟೆಕ್ನಿಕಲ್ ರೆಸಿಸ್ಟೆನ್ಸ್ ಜೊತೆಗೆ ಸೈಕಾಲಜಿಕಲ್ ನಂಬರ್ ಎಂಬತ್ತೊಂದು ಸಾವಿರ ದಾಟಿದ್ರೆ ಎಂಬತ್ತೊಂದು ಸಾವಿರದ ಮುನ್ನೂರಿಂದ ನಾನ್ನೂರು ಲೆವೆಲ್ಗಳು ನಮಗೆ ಕಾಯ್ತಾ ಇದೆ ಅಂತ ತಿಳ್ಕೊಳ್ತೀರಿ. And ultimate eighty one five hundred just like a Nifty. Okay, whereas failure ಆದ್ರೆ ಮಾರ್ಕೆಟ್ ಲಾಸ್ಟ್ ಸ್ವಿಂಗ್ ಎಲ್ಲಿದೆ ಸರ್? ಟ್ರೆಂಡ್ ಒಳಗಡೆ ಇದು ಎಂಬತ್ ಸಾವಿರದ ನಾನ್ನೂರು ಲೆವೆಲ್. ಸೊ ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ so you can expect trend failure, ಆಮೇಲೆ last swing failure, target about eighty thousand ಅಂತ ಥಿಂಕ್ ಮಾಡಬಹುದು. This is a most classical trade setup. So ರೇಂಜ್ಗಳನ್ನ ಅರ್ಥ ಮಾಡ್ಕೊಂಡಿದ್ರಿ. ವೇರಾಸ್ ಏಯ್ಟಿ ಒನ್ ತೌಸಂಡ್ ಹತ್ರನೇ ಮಾರ್ಕೆಟ್ ಗ್ಯಾಪ್ ಅಪ್ ಆದ್ರೆ ಈ ಜಾಗದಲ್ಲಿ ರಿಜೆಕ್ಷನ್ಸ್ ಅಲ್ಟಿಮೇಟ್ ಇದೆ. ಐದರ ಹೋಲ್ಡ್ ಅಂಡ್ ಗೋ ಅಥವಾ ಫೇಲ್ಯೂರ್ ಆಗ್ಬೋದಾ, ಅಥವಾ market eighty thousand four hundred ಹತ್ರ ಗ್ಯಾಪ್ ಡೌನ್ ಆದ್ರೆ ಇಲ್ಲಿ hold and go up side ಅದೆಯಾ ಅಥವಾ ಫೇಲ್ ಆಗ್ತಿದೆಯಾ ಅನ್ನೋ ತಿಳ್ಕೊಂಡು ವ್ಯಾಲ್ಯೂ ಝೋನ್ಸ್ ಅನ್ನ ಟ್ರೇಡ್ ಮಾಡ್ಕೋತೀರಿ. This is how you trade setup create ಆಗುತ್ತೆ. Let us go to Bank Nifty. Bank Nifty ಐವತ್ನಾಲ್ಕು ಸಾವಿರದ ನೂರ ಹದಿನಾಲ್ಕರ ಹತ್ರ ಕ್ಲೋಸ್ ಆಗಿದೆ. ಅಂಡ್ ಎಲ್ಲಾ ಡ್ರಾಯಿಂಗ್ ನ ತೆಗೆದಾಕ್ಬಿಟ್ಟು ಇದನ್ನು ಡೇ ಆಂಗಲ್ ಇಂದ ಸ್ವಿಚ್ ಮಾಡಿ ಒಂದು ಇಂಪಾರ್ಟೆನ್ಸ್ ಫಿನಾಮಿನಾ ತೋರಿಸೋದಿದೆ. So market has a very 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 important zone, that is fifty three thousand six hundred level. Okay, ಇದಕ್ಕೆ ಮಾರ್ಕೆಟ್ ನಲ್ಲಿ ಹಿಸ್ಟ್ರಿ ಇದೆ, price action history. Market in case ಏನಾದ್ರು ಬೈ ಮಿಸ್ಟೇಕ್ ಫೇಲ್ ಮಾಡಿದ್ರೆ it can go very long down side fifty two thousand also. So market ಅದಕ್ಕೋಸ್ಕರ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ, ಅದೇ ಸೇಮ್ ಟೈಮ್ ನಿಮಗೆ ಹೈಯರ್ ಲೋ ಸ್ಟ್ರಕ್ಚರ್ ಕಾಣ್ತಾ ಇದೆ. ನಮ್ಗೆ ಹೈಯರ್ ಲೋ ಸ್ಟ್ರಕ್ಚರ್ ಕಾಣ್ತಾ ಇದೆ ಅಂದ್ರೆ ಹೈ ಬ್ರೇಕ್ ಆಗ್ಬೇಕು, ಆಮೇಲೆ ಪೊಸಿಷನ್ ತಗೋತೀರಿ. ಇದನ್ನ ಸ್ವಿಂಗ್ ಆಂಗಲ್ ಇಂದ ಫ್ಯೂಚರ್ ಲಾಂಗ್ ಹೋದ್ರು ಕೂಡ ನಿಮ್ಮ ಫಸ್ಟ್ ಟಾರ್ಗೆಟ್ ಐವತ್ತೈದು ಸಾವಿರ, ನೆಕ್ಸ್ಟ್ ಲೆವೆಲ್ ಐವತ್ತಾರು ಸಾವಿರ ಆಗ್ಬೋದು. ಫ್ಯೂಚರ್ ನಲ್ಲಿ ಲಾಂಗ್ ಹೋಗ್ಬೋದು, ಒಂದು ಮಂತ್ಲಿ ಪರ್ಸ್ಪೆಕ್ಟಿವ್ ಇಲ್ಲಿ ಥಿಂಕ್ ಮಾಡಿದ್ರೆ. So switch to ಒನ್ ಅವರ್ ನಾವು ಪ್ಲಾನಿಂಗ್ ಶುರು ಮಾಡೋಣ. ಸೊ ಒನ್ ಅವರ್ ಅಲ್ಲಿ ನೋಡ್ಕೋತಿದ್ದೀರಿ, ಇದನ್ನ ನಾನೀಗ ಸ್ವಲ್ಪ ಮೊದಲೇ ಬ್ಯಾ ಇಲ್ಲಿ ಬಾಕ್ಸ್ ತರ ಡ್ರಾ ಮಾಡಿದ್ದೆ. ಅಂಡ್ ಬಾಕ್ಸ್ ತರ ಡ್ರಾ ಮಾಡಿದ್ಮೇಲೆ ಬಾಕ್ಸ್ ಔಟ್ ಆಗಿತ್ತು. ಮಾರ್ಕೆಟ್ ಮತ್ತೆ ಇದೇ ಝೋನ್ ಅಲ್ಲಿ ಬಂದು ನಿಂತ್ಕೊಂಡಿದೆ. ಈಗ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಬಹುದು. Let's switch to smaller time frame here. So smaller time frame ಪ್ರಕಾರ ಟ್ರೆಂಡ್ ಲೈನ್ ಡ್ರಾ ಮಾಡೋಣ. ಪ್ಯಾರಲಲ್ ಚಾನಲ್ ಯೂಸ್ ಮಾಡ್ಕೊಂಡ್ಬಿಟ್ಟು ಇಂಪಾರ್ಟೆಂಟ್ ಒಂದು ಎರಡು ಮೂರು ಕರೆಕ್ಟ್ ಇದೆಯಾ? Super, very nice. Market ನಲ್ಲಿ ನಮಗೆ ರೇಂಜ್ ಔಟ್ ಬೇಕಪ್ಪ ಅಂದ್ರೆ ಐವತ್ನಾಲ್ಕು ಸಾವಿರದ ಎರಡು ನೂರುಗಳ ಮೇಲೆ ಹೈಯರ್ ಲೋ ಆಗ್ತಾ ಇದೆ. Yes, you can try for fifty four thousand five hundred ultimate to fifty five thousand target here. So ಇವೆರಡು ಟಾರ್ಗೆಟ್ಗಳು ಓಪನ್ ಆಗತ್ತೆ ಮಾರ್ಕೆಟ್ ಏನಾದ್ರೂ ಬ್ರೇಕ್ಔಟ್ ಕೊಟ್ರೆ. ಇದು ಫ್ಲಾಟ್ ಆಂಗಲ್ ಓಪನ್ ಆಗ್ಲಿ ಆಗ್ಬೋದು ಅಥವಾ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಓಪನ್ ಆಗ್ಬೋದಲ್ಲ, ಅದಕ್ಕೆ ಮಾರ್ಕೆಟ್ ಐವತ್ನಾಲ್ಕು ಸಾವಿರದ ಮುನ್ನೂರ್ಗೂ ಓಪನ್ ಆಗ್ಬೋದು. ಸೊ ಮೊನ್ನೆ market gap up huge red candle ಆಗಿ ಓಪನ್ ಆಗಿದಲ್ಲ, ಅದು ತಲೆ ಮೇಲೆ ಹೋಲ್ಡ್ ಮಾಡಿದೆ, ಗ್ಯಾಪ್ ಅಪ್ ಆಗಿದೆ, ಆವಾಗಲೂ ಹೋಲ್ಡ್ ಮಾಡುತ್ತೆ, ಕಂಟಿನ್ಯೂ ಆಗುತ್ತೆ ಅನ್ನೋ ಸ್ಥಿತಿ ಇದ್ರೆ ಐವತ್ತೈದು ಸಾವಿರ ಟಾರ್ಗೆಟ್ ಮಾಡೋಣ. ವೆರಸ್ ಮಾರ್ಕೆಟ್ ನಲ್ಲಿ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಹೆಂಗಿದ್ರು ಮಾರ್ಕೆಟ್ ಅಲ್ಲಿ ಟ್ರೆಂಡ್ ಲೈನ್ ರಿಜೆಕ್ಷನ್ ಹತ್ರ ಬಂದ್ ನಿಂತ್ಕೊಂಡಿದೆ ಅಲ್ಲ, ಇಲ್ಲಿದ್ರೆ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದೆ ಅಂದ್ರೆ ಈ ಬಾಕ್ಸ್ ನಿಮ್ಮ ಟಾರ್ಗೆಟ್ ಆಗತ್ತೆ. ಐವತ್ ಮೂರ್ ಸಾವಿರದ ಆರ್ನೂರು ನಿಮ್ಮ ಟಾರ್ಗೆಟ್. ಇಷ್ಟು ಥಿಂಕಿಂಗ್ ಇದೆ. ವೆರಸ್ ಗ್ಯಾಪ್ ಡೌನ್ ಆದಪ್ಪ ಅಂದ್ರೆ ಮತ್ತೆ range bound action completely continue ಆಗುತ್ತೆ ಅಂತ ತಿಳ್ಕೊಳ್ತೀರಿ. ಯಾಕಪ್ಪ ಅಂದ್ರೆ ಮಾರ್ಕೆಟ್ ಈ ಬಾಕ್ಸ್ ಒಳಗಡೆ ಬೈ ಸೆಲ್ ಮಾಡ್ತಾ ಇರೋ ಸ್ಥಿತಿ ನಿಮ್ಗೆ ಕಾಣ್ತಾ ಇದೆ. ಎನಿವೆ ಮಾರ್ಕೆಟ್ ಗ್ಯಾಪ್ ಡೌನ್ ಐವತ್ ಮೂರ್ ಸಾವಿರದ ಎಂಟುನೂರ ಹತ್ರ ಹತ್ರ ಆಗಿದೆ. ಸೊ ಲಾಸ್ಟ್ ಸ್ವಿಂಗ್ ಎಲ್ಲದಪ್ಪ ಇದೆ. ಓಕೆ, ನೀವು ಇನ್ ಕೇಸ್ ಲೋವರ್ ಹೈ ಆಗ್ತಾ ಆಗ್ತಾ ಈ ಸ್ವಿಂಗ್ ಬ್ರೇಕ್ ಆಗ್ತಾ ಇದ್ರೆ ಐವತ್ ಮೂರ್ ಸಾವಿರ ಆರ್ನೂರು and by mistake worst situation ಅಲ್ಲಿ ಐವತ್ ಮೂರ್ ಸಾವಿರದ ಆರ್ನೂರ್ ಫೇಲ್ ಆದ್ರೆ it's a bombarding down side for fifty three thousand to fifty two thousand level. By mistake market ಈ ರೀತಿ ಆದ್ರೆ ಲೋವರ್ ಹೈ ಕಂಪಲ್ಸರಿ ಆಗಬೇಕು. ಓಕೆ, ಸೊ ಬ್ಯಾಂಕ್ ನಿಫ್ಟಿ ಕೂಡ ಡಿಸ್ಕಷನ್ ಆಗಿದೆ. ಫಿನ್ ನಿಫ್ಟಿ ನೋಡೋಣ. ಫಿನ್ ನಿಫ್ಟಿ ನೋಡ್ಕೋತೀರಿ, same to same bank Nifty copy cat here. So fin ನಿಫ್ಟಿನಲ್ಲಿ market twenty five eight hundred ಹತ್ರ ಹತ್ರ ನಿಂತ್ಕೊಂಡಿದೆ. ಜಸ್ಟ್ ಲೈಕ್ ಇದ್ರೂ ಕೂಡ valuable area twenty five nine hundred ಮೇಲೆಗಡೆ ಹೋಲ್ಡ್ ಮಾಡಿದ್ರೆ carry twenty six thousand and twenty six thousand two hundred levels here. Whereas failure market ನಲ್ಲಿ ಟ್ವೆಂಟಿ ಫೈವ್ ಏಟ್ ಹಂಡ್ರೆಡ್ ಹತ್ರ ಹತ್ರ ಅದ್ರ ಕೆಳಗಡೆ ಹೋಲ್ಡ್ ಮಾಡ್ತಾ ಇದ್ರೆ ನೀವು ಲೋವರ್ ಹೈ ಸ್ಟ್ರಕ್ಚರ್ ನೋಡಿದ್ರೆ ಟ್ವೆಂಟಿ ಫೈವ್ ಫೈವ್ ಹಂಡ್ರೆಡ್ ವರೆಗೂ ಥಿಂಕ್ ಮಾಡಬಹುದು. ಸೊ ಇಲ್ಲಿ ಕೂಡ ವ್ಯಾಲ್ಯೂಬಲ್ ಏರಿಯಾ ಇದೆ twenty five seven hundred level ಹತ್ರ ಹತ್ರ. ಇದನ್ನ ಫೇಲ್ ಆದ್ರೆ ನೋಡ್ಕೋತೀರಿ ಮಾರ್ಕೆಟ್ ಈಸಿಲಿ ಅಚೀವ್ ಆಗುತ್ತೆ twenty five five hundred. So valuable ಏರಿಯಾಗಳಿದೆ, note down ಮಾಡ್ಕೋತೀರಿ ಅಂಡ್ ಟ್ರೇಡ್ ಎಕ್ಸಿಕ್ಯೂಟ್ ಮಾಡ್ಕೋತೀರಿ. ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೋತೀರಿ ಎಲ್ಲಿ ನಿಂತ್ಕೊಂಡಿದೆ. ಸೊ ಟ್ರೆಂಡ್ ಲೈನ್ ಅಡ್ಜಸ್ಟ್ ಮಾಡೋಣ ಲೈಟ್ ಆಗಿ. ಸೊ ಹನ್ನೆರಡು ಸಾವಿರ ಏಳ್ನೂರ ಹತ್ರ ಸಪೋರ್ಟ್ ತಗೊಂಡಂಗೆ ಕಾಣ್ತಾ ಇದೆ. ಸೊ ಈಗ ಎಲ್ಲಾ ಡ್ರಾಯಿಂಗ್ಸ್ ಗಳನ್ನು ತೆಗೆಯೋ ಬದಲು ಲೈಟ್ ಆಗಿ ಅಡ್ಜಸ್ಟ್ ಮಾಡಿ ನೋಡೋಣ ಮಾರ್ಕೆಟ್ ಅಲ್ಲಿ ಎಲ್ಲೆಲ್ಲಿ ವ್ಯಾಲ್ಯೂಬಲ್ ಏರಿಯಾ ಇದೆ. ಸೊ ಇದನ್ನ ಡ್ರಾ ತೆಗಿತೀನಿ ಅಂಡ್ ಇಂಪಾರ್ಟೆಂಟ್ ಝೋನ್ ಕ್ರಿಯೇಟ್.
Done, ಇದು ಕೂಡ created. Okay, so everything set. ಹನ್ನೆರಡು ಸಾವಿರದ ಎಂಟುನೂರು ಇಂಪಾರ್ಟೆಂಟ್ ಲೆವೆಲ್ ಇದೆ. ಮಾರ್ಕೆಟ್ ನಿಮಗೆ ಇಲ್ಲಿಂದ ಬ್ರೇಕ್ಔಟ್ ಕಂಡ್ರೆ ಹನ್ನೆರಡು ಸಾವಿರದ ಒಂಬತ್ನೂರ ಇಪ್ಪತ್ತರವರೆಗೂ ಹೋಗ್ಬೋದು. Trend line major level rejections ಇದೆ, ಇದು ಈಸಿ. ವೆರಾಸ್ ಇಲ್ಲಿಂದ ನಿಮ್ ಸೆಲ್ಲಿಂಗ್ ಪ್ಯಾಟರ್ನ್ ಕೊಟ್ಟದೆ ಹನ್ನೆರಡು ಸಾವಿರದ ಎಂಟುನೂರಿಂದ. ಸೊ ಹನ್ನೆರಡು ಸಾವಿರದ ಆರ್ನೂರ ಎಂಬತ್ತರ ಲೆವೆಲ್ ಇದೆ. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟಿದೆ ಹನ್ನೆರಡು ಸಾವಿರದ ಆರ್ನೂರ ಎಂಬತ್ತರ ಹತ್ರ ಹತ್ರ. ಸೊ ಇಲ್ಲಿಂದ ಮಾರ್ಕೆಟ್ ಹೋಲ್ಡ್ ಅಂಡ್ ಗೋ ಹನ್ನೆರಡು ಸಾವಿರದ ಎಂಟುನೂರ ಆಗ್ಬೋದು. ಪರ್ಸ್ ಹನ್ನೆರಡು ಸಾವಿರದ ಆರ್ನೂರ ಎಂಬತ್ತ ಫೇಲ್ ಆದ್ರೆ ಮಾರ್ಕೆಟ್ ಡೌನ್ ಸೈಡ್. ಸೊ ಈ ರೀತಿ ವ್ಯಾಲ್ಯೂಬಲ್ ಏರಿಯಾದಲ್ಲಿ ನೀವು ಯಾವ ರೀತಿ ಪ್ಯಾಟರ್ನ್ ಸಿಗುತ್ತೆ ಅನ್ನೋದ್ ಬೇಸಿಸ್ ಮೇಲೆ ಪೊಸಿಷನ್ ಮಾಡಿದ್ರೆ ಡೆಫಿನೆಟ್ಲಿ ದುಡ್ಡು ಆಗೇ ಆಗುತ್ತೆ. ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಮಾಡ್ಕೋತೀರಿ, ಹನ್ನೆರಡು ಸಾವಿರದ ಎಂಟುನೂರು, ಆರ್ನೂರ ಎಂಬತ್ತು, ಹನ್ನೆರಡು ಸಾವಿರ ಒಂಬತ್ನೂರ ಇಪ್ಪತ್ತು ಅಂಡ್ ಹನ್ನೆರಡು ಸಾವಿರ ಐದ್ನೂರು ಲೆವೆಲ್ಗಳು. ಓಕೆ, ಸೊ ಇದನ್ನ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಇಂದ ಕೂಡ ಚೇಂಜಸ್ ಇದ್ರೆ ಅಪ್ಡೇಟ್ ಮಾಡೇ ಮಾಡ್ತೀವಿ. And let's see here watch list. Okay, important stocks ಗಳು ಯಾವ್ಯಾವಿದೆ ನಾಳೆ ನಿಮ್ಗೆ ಏನಾದ್ರು ಟ್ರೇಡ್ ಮಾಡ್ಲಿಕ್ಕೆ. ಸೊ ಎನಿವೇ ಗುಡ್ ನ್ಯೂಸ್ ಬಂದ್ರು ಕೂಡ ಇನ್ಶೂರೆನ್ಸ್ ಸೆಕ್ಟರ್ ನಲ್ಲಿ ಮೇಜರ್ ಸ್ಟಾಕ್ ಆಗಿದ್ದು Max Health, H D F C Life, ಕೆಲವೊಂದು ಸ್ಟಾಕ್ಗಳು ಯಾಕೋ ಮೊಮೆಂಟಮ್ ಆಗ್ತಾ ಇಲ್ಲ, ಮೇಜರ್ ವ್ಯಾಲ್ಯೂಬಲ್ ಏರಿಯಾದಲ್ಲಿ ಬಂದು ನಿಂತ್ಕೊಂಡಿದೆ. ಈಗ ಮ್ಯಾಕ್ಸ್ ಹೆಲ್ತ್ ಕೇರ್ ಮಾರ್ಕೆಟ್ ನಲ್ಲಿ ಹೋಲ್ಡ್ ಅಂಡ್ ಗೋ ಆದ್ರೆ, I repeat here, hold and go ಅಂದ್ರೆ ಈ ಝೋನ್ ಇದೆಲ್ಲ ಬಾಕ್ಸ್ ಒಳಗಡೆ ಇನ್ ಕೇಸ್ ಏನಾದ್ರೂ ಹನ್ನೊಂದು ನೂರ ಎಂಬತ್ತು ಅಥವಾ ಹನ್ನೆರಡು ನೂರ ಮೇಲ್ಗಡೆ ಹೋಲ್ಡ್ ಮಾಡಿದ್ರೆ it is a reversal point ಆಗುತ್ತೆ. ವೆರಾಸ್ ಇಲ್ಲಿ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಸ್ಟ್ರಕ್ಚರ್ ಆಗ್ತಿದೆ ನಾನು ನೋಡಿದ್ರೆ ಮಾರ್ಕೆಟ್ ಹನ್ನೊಂದು ನೂರ ಐವತ್ತರ ಕೆಳಗಡೆ ಫೇಲ್ ಆದ್ರೆ it is down side continuation ಆಗುವ ಚಾನ್ಸಸ್ ಹೆವಿ ಇದೆ. Max Health Care for swing or future selling ಅಥವಾ ಫ್ಯೂಚರ್ ನಲ್ಲಿ ಅಥವಾ ಕಾಲ್ ರೈಟಿಂಗ್ ಅಥವಾ ಪುಟ್ ರೈಟಿಂಗ್ ಗೋಸ್ಕರ ಪ್ಲಾನ್ ಹಾಕ್ಬೋದು. ರಿಲಯನ್ಸ್ ನೋಡ್ಕೋತೀರಿ, ಇದನ್ನ ಡೇ ಆಂಗಲ್ ನೋಡಿದ್ರೆ ಚಂದ ಕಾಣೋದಿಲ್ಲ, ಒನ್ ಅವರ್ ಸ್ವಿಚ್ ಮಾಡ್ಕೋತೀರಿ. ಒನ್ ಅವರ್ ಸ್ವಿಚ್ ಮಾಡ್ಕೊಂಡ್ರೆ market is about to hold structure ನಲ್ಲಿ ಇದೆ. ಸೊ ಇಂಪಾರ್ಟೆಂಟ್ ಲೆವೆಲ್ ಡ್ರಾ ಮಾಡ್ಕೊಂಡಿದ್ವಿ, major trend line support down side and up side ಅಲ್ಲಿ ಕೂಡ ಮೇಜರ್ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋಬಹುದು. ಅಂಡ್ ಲೈಟ್ ಆಗಿ ಬ್ರೇಕ್ಔಟ್ ಕಾಣ್ತಾ ಇದೆ. ಸೊ ಮೇಜರ್ ಲಾಸ್ಟ್ ಸ್ವಿಂಗ್ ಅದಲ್ಲ ನೋಡ್ಕೋತೀರಿ, ಈ ಲಾಸ್ಟ್ ಸ್ವಿಂಗ್ ಹದಿಮೂರ್ ನೂರ ಎಂಬತ್ತರ ಲೆವೆಲ್, ಇದನ್ನ ದಾಟ್ಕೊಂಡ್ರೆ ಮೊಮೆಂಟಮ್ ಸಾಗುವ ಸಾಧ್ಯತೆ ಇದೆ ಹದಿನಾಲ್ಕು ನೂರ ಇಪ್ಪತ್ತು ಅದರ ಮೇಲ್ಗಡೆ ಲೆವೆಲ್ಗಳು. ವೆರಾಸ್ ಇದರ ಮಾರ್ಕೆಟ್ ಹದಿಮೂರು ನೂರ ಅರವತ್ತೈದು ಕೆಳಗಡೆ ಫೇಲ್ ಆದ್ರೆ ಹದಿಮೂರು ನೂರ ಇಪ್ಪತ್ತರ ಲೆವೆಲ್ ಇದೆ. Be careful Sensex. So Reliance ನ ಮೇಜರ್ ಮೊಮೆಂಟಮ್ ಮಾಡಿದ್ರೆ ನಿಫ್ಟಿ ಸೆನ್ಸೆಕ್ಸ್ ಎರಡು ಮೊಮೆಂಟಮ್ ಆಗ್ತಾ ಇರತ್ತೆ. ಏಷ್ಯನ್ ಪೇಂಟ್ ನಿಮ್ಗೆ ಹೆಂಗ್ ಕಾಣುತ್ತೆ ಈಗ? ಓಕೆ, ಮೇಜರ್ ಲೆವೆಲ್ ರಿಜೆಕ್ಷನ್ಸ್ ಇದೆ ನೋಡ್ಕೊಳ್ರಿ, ಎರಡ್ ಸಾವಿರದ ಆರ್ನೂರ್ ಲೆವೆಲ್ ನ ಅದನ್ನ ಮಾರ್ಕೆಟ್ ಫೇಕ್ ಮಾಡ್ದಂಗೆ ಕಾಣ್ತಾ ಇದೆ. ದೋ ಮಾರ್ಕೆಟ್ ನಾಳೆ ನಾಳೆ ನಿಮ್ಗೆ ಇನ್ ಕೇಸ್ ಒಂದು ರೆಡ್ ಕ್ಯಾಂಡಲ್ ಏನಾದ್ರೂ ಕಂಡ್ರೆ this is a fake breakout ಅಂತ ತಿಳ್ಕೊಂಡು ಮಾರ್ಕೆಟ್ ನ ಎರಡ್ ಸಾವಿರದ ನಾನ್ನೂರ ಎಂಬತ್ತವರೆಗೂ ಪೊಸಿಷನ್ ಮಾಡ್ತೀರಿ. ಲೋ ಬ್ರೇಕ್ ಆದ್ರೆ continue for even for future selling ಇಂದ ಅಥವಾ ಕಾಲ್ ರೈಟಿಂಗ್ ಇಂದ ಪೊಸಿಷನ್ ಮಾಡಬಹುದು. ಎಚ್ ಯು ಎಲ್ ನೋಡ್ಕೋತಿದ್ರಿ, ಇಂಪಾರ್ಟೆಂಟ್ ಏನಿದೆ ಸರ್, ಡಬಲ್ ಟಾಪ್ ಪ್ಯಾಟರ್ನ್ ತರ ಕಾಣ್ತಾ ಇದೆಯಾ? ಎಸ್, ಆಬ್ವಿಯಸ್ಲಿ ನೋಡ್ಕೋತೀರಿ, ಎರಡು red candle open equal to high ಆಗಿದ್ವು and market ಯಾವುದೇ ಕ್ಷಣದಲ್ಲೂ ಇದರ ಮೇಲ್ಗಡೆ ಕ್ಲೋಸ್ ಆಗಿಲ್ಲ. And ultimate price action history ಒಳಗಡೆ ಇಲ್ಲಿಂದ ದೊಡ್ಡ ಪಿನ್ ಆಗಿ ಸೆಲ್ಲರ್ಸ್ ಇದಾರೆ ಅನ್ನೋದು ಕನ್ಫರ್ಮ್ ಆಗಿದೆ.
ಸೊ ಎನಿವೆ ಇಲ್ಲಿ ಲಾಸ್ಟ್ ಸ್ವಿಂಗ್ ನ ಮಾರ್ಕೆಟ್ ಫೇಲ್ ಮಾಡಿದೆ ನೋಡ್ಕೋತೀರಿ. ಎಂ ಪ್ಯಾಟರ್ನ್ ಒಳಗಡೆ ಇದು ಫೇಲ್ ಮಾಡಿದೆ, ಬ್ರೇಕ್ ಡೌನ್ ಆಗಿದೆ. ನಾಳೆ ಇನ್ ಕೇಸ್ ಏನಾದ್ರು ಲಾಸ್ಟ್ ಸ್ವಿಂಗ್ ಮಾರ್ಕೆಟ್ ಬೌನ್ಸ್ ಆಗಿದೆ ಅಲ್ಲ, ಎರಡ್ ಸಾವಿರದ ಆರ್ನೂರ ಇಪ್ಪತ್ತು ಹತ್ರ ಬರುತ್ತೆ. ಅದನ್ನ ಫೇಲ್ ಮಾಡಿದ್ರೆ ಮಾರ್ಕೆಟ್ ಎರಡ್ ಸಾವಿರದ ಆರ್ನೂರು ಎರಡ್ ಸಾವಿರದ ಐದ್ನೂರು ಬರ್ಲಿಕ್ಕೆ ರೆಡಿ ಇದೆ. ಇದನ್ನ ಕಾಲ್ ರೈಟಿಂಗ್ ಮಾಡಿದ್ರೆ ಒಂದು ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. ಅಷ್ಟ್ರಲ್ಲಿ ನೋಡ್ಕೋತೀರಿ ಒಂದು ಬುಲಿಶ್ನೆಸ್ ಸೆಟಪ್ ನ ಕ್ರಿಯೇಟ್ ಮಾಡ್ಕೊಂಡಿದೆ ಅಂಡ್ ಇದನ್ನ ಈಸಿಲಿ ಟೆಕ್ನಿಕಲ್ ಬ್ರೇಕ್ಔಟ್ ನ ನಾವು ಕಾಣಬಹುದು. ಸೊ ಟೆಕ್ನಿಕಲ್ ಬ್ರೇಕ್ಔಟ್ ಕಾಣ್ತಾ ಇದು ಮಾರ್ಕೆಟ್ ನಲ್ಲಿ ಯು ಶೇಪ್ ಬ್ರೇಕ್ಔಟ್ ಆಗಿರೋದ್ರಿಂದ you expect a market to go rally above the level about one thousand five hundred ವರೆಗೆ ಹೋಗಬಹುದು ಅನ್ನೋ ಸ್ಥಿತಿ ಇದೆ. ಸಿ ಮಾರ್ಕೆಟ್ ಏನಾದ್ರು ಹೈ ಬ್ರೇಕ್ ಆಗ್ತಾ ಇದ್ರೆ ಪೊಸಿಷನ್ ಮಾಡೋಣ, ಇನ್ ಕೇಸ್ ಫಿಫ್ಟೀನ್ ಹಂಡ್ರೆಡ್ ಸಿಗಬಹುದಾ ಅನ್ನೋ ಆಂಗಲ್ ಇಂದ. ದೋ ಮಾರ್ಕೆಟ್ ನಲ್ಲಿ ಅರ್ಲಿಯರ್ ರಿಜೆಕ್ಷನ್ ಝೋನ್ ಇರೋದ್ರಿಂದ ಹದಿನೈದು ನೂರು ಒಂದು ಸೈಕಾಲಜಿಕಲ್ ನಂಬರ್ ಆಗಿದ್ದು ಅಲ್ಲಿಂದ ಮಾರ್ಕೆಟ್ ನಿಮಗೆ ಕಿರಿಕಿರಿ ಮಾಡಬಹುದು. ಹದಿನೈದು ನೂರವರೆಗೂ ಟಾರ್ಗೆಟ್ ಮಾಡ್ತೀರಿ. ಅಪೋಲೋ ಹಾಸ್ಪಿಟಲ್ ನೋಡ್ಕೋತೀರಿ, ಮೇಜರ್ ಆಲ್ ಟೈಮ್ ಹತ್ರ ಓಕೆ ಒಂದು ಸ್ಟಕ್ ಆಗಿದೆ. ಇದನ್ನ ಮೊನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ, ಎಂಟು ಸಾವಿರದ ಲೆವೆಲ್ ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಆಗೋದ್ ಬಗ್ಗೆ, ಬಟ್ ಮಾರ್ಕೆಟ್ ಸ್ಟಕ್ ಆಗಿದೆ. ಸೊ ಎನಿವೇ ಲೋ ಬ್ರೇಕ್ ಆದ್ರೆ ನಿನ್ನೆ ಲೋನ ಓಕೆ ಮಾರ್ಕೆಟ್ ಈ ಝೋನ್ ಟ್ರೆಂಡ್ ಲೈನ್ ಹತ್ರ ಸಪೋರ್ಟ್ ಹತ್ರ ಬರ್ಬೋದು. ವೆರಾಸ್ ಎಂಟು ಸಾವಿರದ ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಫ್ರೀ ಇದೆ, ಟ್ರೇಡ್ ಮಾಡ್ಕೋಬಹುದು. ಇಲ್ಲಿ ದುಡ್ಡು ಕೂಡ ಈಸಿಲಿ ಕ್ರಿಯೇಟ್ ಆಗುತ್ತೆ. ವೆರಾಸ್ ಎಂ ಅಂಡ್ ಎಂ ನೋಡ್ಕೋತೀರಿ, okay because of G S T news ಇದು ಕೂಡ ಚೆನ್ನಾಗಿರೋ ಗ್ಯಾಪ್ ಅಪ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಆಲ್ ಟೈಮ್ ಹೈ ಹೋಗಿದೆ ಮೂರ್ ಸಾವಿರದ ಐದ್ನೂರ ಅರವತ್ತೊಂದು. ಸೊ ಹೈ ಬ್ರೇಕ್ ಕಂಟಿನ್ಯೂಷನ್ ಆಗ್ತಾ ಇದ್ರೆ this is for target about three thousand six hundred and higher targets for continuation in specially auto stocks ಒಳಗಡೆ. Let's see Reddy's here. Reddy's ನೋಡ್ಕೋತೀರಿ, ಬ್ರೇಕ್ಔಟ್ ಆದ್ಮೇಲೆ trend line market fully time pass ಮಾಡ್ತಾ ಇದೆ, ಯಾವುದೇ ರೀತಿ ಮೊಮೆಂಟಮ್ ಆಗ್ತಾ ಇಲ್ಲ. ಇಲ್ಲಿ ಪ್ರೈಸ್ ಕಾನ್ಸಲ್ಟೇಷನ್ ಹೆವಿ ಆಗ್ತಾ ಇದ್ದು ಓಕೆ ಎನಿವೇ ಇಲ್ಲಿ ಹದಿಮೂರ್ ನೂರು ಮೇಲ್ಗಡೆ ಏನಾದ್ರು ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದ್ರೆ ಹದಿಮೂರು ಇಪ್ಪತ್ತು ಅಥವಾ ಹದಿಮೂರು ಅರವತ್ತು ಎರಡು ಲೆವೆಲ್ ಕಾಣ್ಬೋದು. ಆಸ್ ಆಫ್ ನಾವು ಮಾರ್ಕೆಟ್ ಎಲ್ಲಿವರೆಗೂ ಈ ಒಳಗಡೆಯ ರೇಂಜ್ ನ ಹೊರಗಡೆ ಬರೋದಿಲ್ಲ. ಸೊ ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಸೆಲ್ಲರ್ಸ್ ಬಯರ್ಸ್ ಫೈಟ್ ನಡೀತಾ ಇದೆ. ಸೊ ಯಾರು ವಿನ್ ಆಗ್ತಾರೆ ಅಂತ ಹೆಂಗ್ ಗೊತ್ತಾಗುತ್ತೆ? ಬ್ರೇಕ್ ಔಟ್ ಆಗೋದ್ರಿಂದ, ಲೈಕ್ ಬಾಕ್ಸ್ ಇಂದ ಹೊರಗಡೆ ಬರೋದ್ರಿಂದ ಗೊತ್ತಾಗತ್ತೆ ಹೂ ವಿನ್ಸ್. ಸೊ ಅದನ್ನ ಕಾದು ಪೊಸಿಷನ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. ಎನಿವೆ ಈ ರೀತಿ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಡಿಸ್ಕಷನ್ ಮಾಡಾಗಿದೆ. ಯಾವುದೇ ರೀತಿ ನಿಮ್ಮ ಸ್ಟಾಕ್ಸ್ಗಳ ಅನಾಲಿಸಿಸ್ ಇದ್ವಾ ಅದರ ಫಂಡಮೆಂಟಲ್ ಅಥವಾ ಟೆಕ್ನಿಕಲ್ ಅನ್ನೋದನ್ನ ನೀವು ಕಮೆಂಟ್ ಅಲ್ಲಿ ಹಾಕ್ತೀರಿ, ಅದನ್ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಎನಿವೆ ಇದೇ ಹತ್ತೊಂಬತ್ತನೇ ತಾರೀಕಿಂದ ನಾವು ಕ್ಲಾಸಸ್ ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಹೇಳಾಗಿದೆ. ಇನ್ ಕೇಸ್ ಏನಾರ್ಗು ಇಂಟ್ರೆಸ್ಟ್ ಇದ್ರೆ ಸಿಲೆಬಸ್ ಕಾಪಿ ಕೆಳಗಡೆ ಇದೆ, ಡಿಸ್ಕಷನ್ ಮಾಡಿ ನೋಡ್ಕೊಳ್ಳಿ, ಎಚ್ಚರಿಕೆಯಿಂದ ಓದ್ಕೊಂಡು ನಮ್ ಜೊತೆ ಮಾತಾಡಿ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.